ಜನರ ಆಸೆಯನ್ನು ಒಕ್ಕೂರಿನಿಂದ ತಾನು ಸ್ವೀಕಾರ ಮಾಡಿ ಹೋರಾಟಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಬಿಜಾಪುರ ಜಿಲ್ಲೆಗೆ ಪ್ರಪ್ರಥಮದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಹೇಳಿ ನಾನು ಧ್ವನಿ ಎತ್ತಿರೋದು ದಿನಗಳ ಹಿಂದೆ ಪ್ರಶ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದರು ಅವರಿಗೆ ನಾನು ಈ ಪ್ರಶ್ನೆ ಕೇಳಿದ್ದೆ ಅವರೇ ನನಗೆ ಭರವಸೆ ಕೊಟ್ಟಿದ್ದರು ಒಂದು ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಬಿಜಾಪುರ್ ಕೂಡ ಖಂಡಿತ ಮಾಡ್ತೀನಿ ಅಂತೇಳಿ ನಂತರದಿಂದ ಈ ನಿರ್ಣಯ ಯಾವಾಗ ಬದಲಾಗಿದೆ ಅನ್ನೋದು ನನಗೂ ಕೂಡ ಮಾಹಿತಿ ಇಲ್ಲ ಇದು ಹಿಂದಿನ ಸರ್ಕಾರದಲ್ಲಾಗಿದೆಯೋ ಅಥವಾ ನಮ್ಮ ಸರ್ಕಾರದಲ್ಲಾಗಿದೆಯೋ ಒಬ್ಬ ಸಚಿವನಾಗಿ ನನಗೆ ಮಾಹಿತಿ ಇಲ್ಲ ಹೇಳಿ ಯಾರೂ ಕೂಡ ತಪ್ಪು ಹೇಳ್ರಿ ಆದರೆ ಈ ನಿರ್ಣಯ ಬಿ ಪಿ ಪಿ ಮಾಡೆಲ್ನಲ್ಲಿ ಆಗ್ತಕ್ಕಂಥದ್ದು ಬಹಳ ದುರಾದೃಷ್ಟಿಕರ ಯಾಕಂದರೆ ಸಿದ್ದರಾಮಯ್ಯನವ್ರ ನಂತರ ಬೊಮ್ಮಾಯಿಯವ್ರ ಮುಖ್ಯಮಂತ್ರಿಗಳಾಗಿ ಅವಾಗ ನೇರವಾಗಿ ನಾನು ಅವರಿಗೆ ಈ ಪ್ರಶ್ನೆ ಕೇಳಿದ್ದೆ ಅದರ ವಿಡಿಯೋ ಕೂಡ ನನ್ನಲ್ಲಿದೆ ಅವರು ಕೂಡ ಬಿಜಾಪುರಕ್ಕೆ ಮುಂದಿನ ದಿನಮಾನಗಳಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಅಂತಕ್ಕಂಥ ಮಾತು ಇಲ್ಲಿವರೆಗೆ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಪಿ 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 ಮಾಡೆಲ್ನ ಮೆಡಿಕಲ್ ಕಾಲೇಜ್ ಇಲ್ಲ ಇಲ್ಲ ಮತ್ತು ಬೇರೆ ರಾಜ್ಯಗಳಲ್ಲಿ ಕೂಡ ಇಲ್ಲ ನಾ ಈ ಎಲ್ಲ ಹಿನ್ನೆಲೆಗಳನ್ನು ಹಿಕೊಂಡು ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರಲ್ಲಿ ಕೂಡ ವಿನಂತಿ ವಿನಂತಿ ಮಾಡಿದ್ದೆ ಏಮ್ಸ್ ಆದರೂ ಬಿಜಾಪುರಕ್ಕೆ ಮಾಡಿಕೊಡಿ ಅಂತೇಳಿ ಅವರು ಧಾರವಾಡಕ್ಕೆ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡಿದರು ರಾಯಚೂರದವರು ನಮ್ಮ ಜಿಲ್ಲೆಗೆ ಮಾಡ್ರಿ ಹೇಳಿ ಅವರು ಪ್ರಯತ್ನ ಮಾಡಿದರು ನಾನು ಆ ಸಂದರ್ಭದಲ್ಲಿ ಕೂಡ ಒಂದು ವಿನಂತಿ ಮಾಡಿದ್ದೆ ಬಿಜಾಪುರ ಜಿಲ್ಲೆ ಅತ್ಯಂತ ಸೂಕ್ತವಾದಂತ ಸ್ಥಳ ಇದೆ ಕಾರಣ ಇಷ್ಟೇ ಇವತ್ತು ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ ನಾನ್ನೂರಿಂದ ಐದುನೂರು ಕೋಟಿ ನೀವು ಖರ್ಚು ಮಾಡಬೇಕಾಗ್ತದೆ ಆದರೆ ಬರೀ ನೂರು ಕೋಟಿಯಲ್ಲಿ ಆಗ್ತಕ್ಕಂಥ ಕಾಲೇಜ್ ಯಾವುದಾದ್ರೂ ಇದ್ರೆ ಅದು ಬಿಜಾಪುರ್ ಮಾತ್ರ ಬೇಕಾಗಿಲ್ಲ ಬರೇ ನೂರು ಕೋಟಿ ಮಾತ್ರ ಬೇಕು ಈ ಮಾಹಿತಿ ಬಹಳ ಜನರಿಗೆ ಇಲ್ಲ ಯಾಕೆ ನೂರು ಕೋಟಿ ಬೇಕು ಅಂತ ಹೇಳಿದ್ರೆ ಬರೇ ಶೈಕ್ಷಣಿಕ ಕೋಣೆಗಳನ್ನ ಪ್ರಾಕ್ಟಿಕಲ್ ಹಾಲ್ ಗಳನ್ನು ಕಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತಕ್ಕಂಥ ಸೂಕ್ತ ಸ್ಥಳ ಯಾವುದಾದ್ರೂ ಇದ್ರೆ ಅದು ಬಿಜಾಪುರ ಬಾಗಲಕೋಟ್ ಕೂಡ ಇಲ್ಲ ಬಾಗಲಕೋಟ್ ಬರೀ ಮೂವತ್ತೈದು ಎಕರೆ ಇಂದ ನಕರೆ ಜಮೀನಿದೆ ಎಕರೆ ಜಮೀನು ಇರ್ತಕ್ಕಂಥ ಏಕೈಕ ಎಕರೆ ಇರತಕ್ಕಂತ ಸ್ಥಳ ಇದ್ರೆ ಅದು ಕೇವಲ ಬಿಜಾಪುರ್ ಮಾತ್ರ ಬರೇ ಸ್ಥಳ ಕಾಲೇಜ್ ಮಾಡ್ರೆ ಅಂತ ಹೇಳಿಲ್ಲ ನಾನು ಸ್ಥಳ ಬಿಟ್ಟು ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ ಏನೇನ್ ಸವಲತ್ತು ಬೇಕಾಗ್ತದೆ ಆ ಯಾವ ಸವಲತ್ತುಗಳು ಕೂಡ ಬಿಜಾಪುರದಲ್ಲಿ ಮೊದಲು ಇರಲಿ ಸಹಯೋಗದಿಂದ ಸಮ್ಮಿಶ್ರ ಸರ್ಕಾರದಲ್ಲಿ ಹೆಲ್ತ್ ಮಿನಿಸ್ಟರ್ ಆದ್ಮೇಲೆ ಒಂದು ಮೆಡಿಕಲ್ ಕಾಲೇಜಿಗೆ ಏನೇನ್ ಬೇಕಾಗ್ತದೆ ಅದಕ್ಕಿಂತಲೂ ಹೆಚ್ಚಿನ ಸೌಕರ್ಯ ಒದಗಿಸಿರ್ತಕ್ಕಂಥ ಏಕೈಕ ಕಾಲೇಜ್ ಅಂದ್ರೆ ಬಿಜಾಪುರದು ಏಕೈಕ ಹಾಸ್ಪಿಟಲ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂದ್ರೆ ಬಿಜಾಪುರ್ ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿದ್ದೀನಿ ಟ್ರೋಮಾ ಸೆಂಟರ್ ಮಾಡಿದ್ದೀವಿ ಎಮ್ ಆರ್ ಐ ಸಿಟಿ ಸ್ಕ್ಯಾನ್ ಹಾಕಿದ್ವಿ ಇಡೀ ರಾಜ್ಯದಲ್ಲಿ ಒಂದು ನೂರ ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಇದ್ರೆ ಬಿಜಾಪುರದಲ್ಲಿ ನೂರ ಐವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಅದು ಇಡೀ ರಾಜ್ಯಕ್ಕೆ ಒಂದ್ ನಂಬರ್ ಇದ್ರ ಜೊತೆ ನರ್ಸಿಂಗ್ ಕಾಲೇಜ್ ಮಾಡಿದ್ದೀನಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀನಿ ಡಿಪ್ಲೊಮಾ ನರ್ಸಿಂಗ್ ಮಾಡಿದ್ದೀನಿ ಜೊತೆಗೆ ಕರ್ನಾಟಕದಲ್ಲಿ ಅಡಿಷನಲ್ ರಿಜಿಸ್ಟ್ರಾರ್ ಫಾರ್ ಹೆಲ್ತ್ ಡೈರೆಕ್ಟರ್ ಹೆಲ್ತ್ ಒಬ್ಬನೇ ಇರ್ತಾನೆ ರಾಜ್ಯಕ್ಕೆ ಅದಕ್ಕೆ ಉತ್ತರ ಕರ್ನಾಟಕದ ಬೆಳಗಾವಿ ಮತ್ತು ಗುಲ್ಬುರ್ಗಾ ವಿಭಾಗ ನೋಡ್ಕೊಳ್ತಕ್ಕಂತ ಒಂದು ಅಡಿಷನಲ್ ಡೈರೆಕ್ಟರ್ ಪೋಸ್ಟ್ ಎಲ್ಲರ ಕ್ರಿಯೇಟ್ ಆಗಿದ್ರೆ ಅದು ಬಿಜಾಪುರಕ್ಕೆ ಅವರಿಗೆ ಆ ಆಡಳಿತ ಅಧಿಕಾರದ ಎಲ್ಲ ಹಕ್ಕುಗಳನ್ನು ನಾವು ಕೊಟ್ಟಿದ್ವಿ ಇನ್ಕ್ಲೂಡಿಂಗ್ ಫೈನಾನ್ಷಿಯಲ್ ಅರೇಂಜ್ಮೆಂಟ್ ಕೂಡ ನಾನು ಮಾಡಿದ್ದೆ ಆ ತಿಂಗಳಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಹೋಯ್ತು ಬೇರೆ ಬಿಜೆಪಿ ಸರ್ಕಾರ ಬಂತು ಅಲ್ಲಿಗೆ ನಿಂತಿರಬಹುದು ಆದ್ರೆ ಇಲ್ಲಿ ಇದರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ ಬಹಳ ಮಂದಿ ಟಿ ವಿನಲ್ಲಿ ಆವೇಶದಲ್ಲಿ ಮಾತಾಡೋದು ನಾನು ಕೇಳಿದೀನಿ ಅವರೇ ಇದ್ದಾಗ ಏನ್ ಮಾಡಿದ್ರು ಅಂತ ಹೇಳಿ ನನ್ನ ಸಿಡಿ ರಾಜ್ನಾಗ ಬಿಜಾಪುರ್ ಕ್ಯಾರೆ ಮಾಡಿದ್ರೆ ಇವತ್ತೇ ರಾಜಕೀಯ ಬಿಟ್ಟು ಹೋಗ್ತೀನಿ ಇಷ್ಟು ಯಾವ ಒಬ್ಬ ಮಂತ್ರಿ ಒಂದು ಜಿಲ್ಲೆಗೆ ನೂರ ಎಕರೆ ಜಮೀನನ್ನ ಬೇಲಿ ಹಾಕಿಸಿದವನೇ ನಾನು ಫಸ್ಟ್ ಅದಕ್ಕೆ ಬೇಲಿ ಕೂಡ ಇರಲಿಲ್ಲ ಅದನ್ನ ಜಾಗ ಕಬ್ಜಾ ಕೊಟ್ಟು ಬೇಲಿ ಹಾಕಿದ್ವಿ ಜೊತೆಗೆ ಆಯುಷ್ ಇಲಾಖೆಯಿಂದ ಒಂದು ಆಸ್ಪತ್ರೆ ಕೂಡ ಮಾಡಿಕೊಟ್ಟೆ ಒಂದು ಗಾರ್ಡನ್ ಕೂಡ ನಾನು ಮಾಡಿಕೊಟ್ಟಿದ್ದೀನಿ ಅಲ್ಲಿ ಬಿಜಾಪುರ್ ತಾಸ್ ಬೋರ್ಡ್ ನೀರು ಎಲ್ಲಿ ಉಪಯೋಗ ಆಗೋದಿಲ್ಲ ಅಂತೇಳಿ ಅದನ್ನು ತಗೊಂಡೋಗಿ ಸಿವಿಲ್ ಹಾಸ್ಪಿಟಲ್ ಮತ್ತು ಸೈನೀಸ್ ಕೊಟ್ಟಿದ್ದು ಕೂಡ ನನ್ನ ಅಧಿಕಾರದ ಹೋದ್ವಿ ಇಷ್ಟೆಲ್ಲ ಸವಲತ್ತು ಕೊಟ್ಟ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಒಂದು ನೂರು ಕೋಟಿನಲ್ಲಿ ಆಗ್ಬೋದು ಇನ್ನೂ ಇನ್ನು ಅದ್ರಕ್ಕಿಂತಲೂ ಕಡಿಮೆ ನಲ್ಲೇ ಆಗ್ತದೆ ವರ್ಷ ಐವತ್ತು ಕೋಟಿ ಕೊಟ್ಟರೆ ಸಾಕು ಮುಂದಿನ ಎರಡು ವರ್ಷ ಐವತ್ತು ಕೋಟಿ ಕೊಟ್ಟರೆ ಸಾಕು ಒಂದೇ ಸಾರ್ತಿ ಕೋಟಿ ಕೊಡೋದು ಬೇಕಾಗಿಲ್ಲ ಫಸ್ಟ್ ಎಮ್ ಬಿ ಬಿ ಎಸ್ಸು ಸೆಕೆಂಡ್ ಎಮ್ ಬಿ ಬಿ ಎಸ್ ಸಲುವಾಗಿ ಒಂದು ಐವತ್ತು ಕೋಟಿ ರೂಪಾಯಿ ಕೊಟ್ಟರೆ ಸಾಕು ಅದಕ್ಕೊಂದಿಷ್ಟು ಹಾಸ್ಟೆಲ್ ಮಾಡಿ ಕೊಟ್ರೆ ಸಾಕು ಅಂತಂದ್ರೆ ನಮ್ಮ ಜಿಲ್ಲೆಯ ಮಕ್ಕಳು ಭಾಳ ಬಡವರಿದ್ದಾರೆ ಇಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಇರ್ಬೋದು ಆದರೆ ಅಕಸ್ಮಾತ್ ಇಲ್ಲಿ ಮೆಡಿಕಲ್ ಕಾಲೇಜ್ ಆದರೆ ಈ ಬಿಜಾಪುರ ಜಿಲ್ಲೆಗೆ ಶೈಕ್ಷಣಿಕ ಕ್ರಾಂತಿ ಮಾಡಿರ್ತಕ್ಕಂಥ ಬಂತನಾಳ ಸಿಗ್ಗಳ ಹೆಸರು ಅದಕ್ಕೆ ಇಡಬೇಕು ಅನ್ನೋದು ನನ್ನ ಆಸೆ ಇದೆ ಯಾಕೆಂದರೆ ಅವರು ಮಾಡಿರ್ತಕ್ಕಂಥ ಶೈಕ್ಷಣಿಕ ಕ್ರಾಂತಿ ಇವತ್ತು ಯಾವ ಜಿಲ್ಲೆ ಯಾವ ಮೂಲಿಗೆ ಹೋಗ್ತಿರೋ ಹೋಗ್ರಿ ಜಮಖಂಡಿಗೆ ಹೋದ್ರು ಅಲ್ಲಿ ಹೈಸ್ಕೂಲ್ ಮಾಡಿಕೊಟ್ರು ಡಿಗ್ರಿ ಕಾಲೇಜ್ ಮಾಡಿಕೊಟ್ರು ನಮ್ಮ ಜಿಲ್ಲೆನಾಗ ಬಿಡ್ರಿ ಜಮಖಂಡಿ ತನಕ ಮತ್ತು ಇವತ್ತು ಯಾವುದೇ ಜಿಲ್ಲೆ ಮೂಲೆಯಲ್ಲಿ ಹೋದರೆ ಲಕ್ಷಣ ತನಕ ಹೋದ್ರೂ ಬಿ ಎಲ್ ಡಿ ಸಂಸ್ಥೆ ಕಾಲೇಜ್ ಇರಬೇಕಾದ್ರೆ ಅದಕ್ಕೆ ಪುಣ್ಯನೇ ಬಂತ ನಾಳಿಸಿ ಹೋಗಿಗಳು ಅವ್ರ ಹೆಸರು ಮೇಲೆ ಮಾಡ್ಬೇಕನ್ನು ಆಸೆ ಇತ್ತೇ ವಿನಾ ನನಗೆ ಬೇರೆ ಏನು ಸ್ವಾರ್ಥ ಇರಲಿಲ್ಲ ನನ್ನ ಹೋರಾಟ ಹೇಳಿ ಅಥವಾ ನನ್ನ ವೈಫಲ್ಯ ಹೇಳಿ ಅವ್ರು ಯಾರೇ ಭಾವಿಸ್ತಿದ್ರು ಅವ್ರ ಅಂತ ಮೂರ್ಖರೇ ಯಾರಲ್ಲ ಇದು ಬಡ ಮಕ್ಕಳಿಗಾಗಿ ಆಗ್ಬೇಕಾಗಿರ್ತಕ್ಕಂಥ ಸವಲತ್ತು ಶೈಕ್ಷಣಿಕವಾಗಿ ಸಹಾಯ ಆಗ್ತದೆ ಒಂದು ಮೆಡಿಕಲ್ ಕಾಲೇಜ್ ಬಂದರೆ ದುಡ್ಡು ಕೊಟ್ಟಿದ್ದೀನಿ ನಾನು ಕಟ್ಟಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಇಲ್ಲಿವರೆಗೆ ಹ್ಯೂಮನ್ ರಿಸೋರ್ಸ್ ಕೊಟ್ಟಿಲ್ಲ ಡಾಕ್ಟ್ರುಗಳು ಮತ್ತು ಅಲ್ಲಿ ಬೇಕಾದಂಥ ಸವಲತ್ತು ಕೊಟ್ಟಿಲ್ಲ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಜಗಳಾಡಿ ಇನ್ನೂರು ಡಾಕ್ಟರ್ ಇನ್ನೂರು ಪೋಸ್ಟ್ಗಳು ಸ್ಯಾಂಕ್ಷನ್ ಕೂಡ ಅದಕ್ಕಾಗಿದ್ದಾವೆ ಮತ್ತು ಅದಕ್ಕೆ ಬೇಕಾದಂಥ ನಲ್ವತ್ತು ಕೋಟಿ ವೆಚ್ಚ ಕೂಡ ಕೊಡ್ತಕ್ಕಂಥ ನಿರ್ಣಯ ಇವತ್ತು ಸರ್ಕಾರ ಮಾಡಿದೆ ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದರೆ ಇವತ್ತು ಇನ್ನೊಂದು ಶರಣ್ ಪ್ರಕಾಶ್ ಪಾಟೀಲ್ಗೆ ನಾನು ಕೃತಜ್ಞತೆ ಹೇಳಿದೆ ಒಂದು ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾಗೆ ಒಂದು ನಿರ್ಣಯ ಮಾಡಿದ್ರು ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ ನೂರಕ್ಕೆ ಎಂಬತ್ತೈದು ಸೀಟ್ ಪುಕಟ್ಟು ಮಕ್ಕಳಿಗೆ ಕೊಟ್ಬಿಡೋಣ ಬಡೋ ಮಕ್ಕಳಿಗೆ ಹದಿನೈದು ಪರ್ಸೆಂಟ್ ಮಾತ್ರ ಹರಾಜಿಟ್ಟು ಇಟ್ಟು ಅದು ಬಂದಂತ ಹಣದಲ್ಲೇ ಮೆಡಿಕಲ್ ಕಾಲೇಜ್ ನಡೆಸಕ್ಕಂತಹ ಒಂದು ನಿರ್ಣಯ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹಿಂದಿದ್ದಾಗೂ ಪ್ರಸ್ತಾಪ ಮಾಡಿದ್ರು ಈಗ ಶರಣ್ ಪ್ರಕಾಶ್ ಅವರು ಅದನ್ನು ಜಾರಿಗೆ ತಂದಿದ್ದಾರೆ ಪಿ ಮಾಡಲ್ ಕಾಲೇಜ್ ಮಾಡೋದು ಜನಸಾಮಾನ್ಯರನ್ನ ಸುಲಿಗೆ ಮಾಡಿದಂಗೆ ಆಗ್ತದೆ ವಿನಾ ನಾವು ಸಹಾಯ ಆಗೋದಿಲ್ಲ ಇದನ್ನು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವರಿಕೆ ಮಾಡಿಕೊಡ್ಲಿಕ್ಕಾಗಿಲ್ಲ ಅದಕ್ಕೆ ಅವ್ರು ಮೊನ್ನೆ ಆಲ್ಮಟ್ಟಿನಲ್ಲಿ ಆವೇಶದಲ್ಲಿ ಮಾತಾಡಿರ್ಬೋದು ಆದರೆ ನಾನು ನಿಮ್ಮ ವೇದಿಕೆ ಮುಖಾಂತರ ನಿಮಗೊಂದು ಭರವಸೆ ಕೊಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಸಾಧ್ಯ ಆದಷ್ಟು ಬಿಜಾಪುರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತಕ್ಕಂಥ ಪ್ರಯತ್ನ ಮಾಡಿಸ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ತಮ್ಮಲ್ಲಿ ನಾನು ಹಂಚ್ಕೊಳ್ಳಕ್ಕೆ ಬಂದಿದ್ದೀನಿ ನಾವು ಕೂಡ ಇದಕ್ಕೆ ಸಹಕಾರ ಕೊಡ್ರಿ ಸಹಾಯ ಮಾಡಿರಿ ಯಾಕಂದರೆ ಇದು ಜಿಲ್ಲೆ ಜನರ ಹಿತದೃಷ್ಟಿಯಿಂದ ಆಗಬೇಕಾಗಿರ್ತಕ್ಕಂಥ ಕಾಲೇಜ್ ಇದು ನನ್ನ ಅಥವಾ ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅಲ್ಲ ಈ ಜಿಲ್ಲೆ ಜನ ಮಿರಜು ಸಾಂಗ್ಲಿಗೆ ಹೋಗ್ಬಾರ್ದು ಇಲ್ಲಿರ್ತಕ್ಕಂಥ ಈ ಜಿಲ್ಲೆ ಬಡ ಮಕ್ಕಳಿಗೆ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸವಲತ್ತು ಸಿಗಬೇಕು ಅಂದರೆ ಈ ಕಾಲೇಜ್ ಇಲ್ಲೇ ಆಗಬೇಕು ನಂಬಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಸರ್ಕಾರದ ಲಾ ಕಾಲೇಜ್ ಇಲ್ಲ ಸರ್ಕಾರಿ ಡಿಗ್ರಿ ಕಾಲೇಜ್ಗಳು ಇರಲಿಲ್ಲ ಬಿಜಾಪುರದಲ್ಲಿ ಎಷ್ಟೋ ದಿವಸ ಮೊನ್ನೆ ನಾನು ಭಾಗೇವಾಡಿಗೆ ಮಾಡಿಸ್ಕೊಂಡಾಗ ಬಿಜಾಪುರ ಸರ್ಕಾರಿ ಡಿಗ್ರಿ ಕಾಲೇಜಾಗೆ ಇದು ಡಿಸ್ಟ್ರಿಕ್ಟ್ ಹೆಡ್ಕ್ವಾರ್ಟ್ರ್ ಮತ್ತು ನೋಡಿದರೆ ಆದರೆ ಇವೆಲ್ಲ ಯಾವುದೋ ಕಾಲದಲ್ಲಿ ತಪ್ಪಾಗಿದ್ದನ್ನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಾರ್ದು ಅದನ್ನು ತಿದ್ಕೋಬೇಕು ಅವಕಾಶ ಬಂದಾಗ ನಾನು ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆ ಸಚಿವರನ್ನ ಆದಿಯಾಗಿ ಎಲ್ಲ ಶಾಸಕರಲ್ಲಿ ವಿನಂತಿ ಕೂಡ ಮಾಡ್ತೀನಿ ನಮ್ರತೆಯಿಂದ ಅವರಲ್ಲಿ ಕೂಡ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಆದಷ್ಟು ಬಿಜಾಪುರ್ಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಿಜಾಪುರದಲ್ಲಿ ಹಿಂದಾಗದೇ ಇದ್ದರೂ ಮುಂದಿನ ಸರ್ತಿ ಆಗಲಿ ಅದರ ಮುಂದಿನ ಸರ್ತಿ ಆಗಲಿ ಆದರೆ ಬಿಜಾಪುರನಲ್ಲಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು ಇದು ನನ್ನ ಅಂತಿಮ ನಿರ್ಧಾರ ಅದಕ್ಕೆಲ್ಲ ನಿಮ್ಮ ಸಹಾಯನೂ ಇರಲಿ ಸಹಕಾರ ಇರಲಿ ನಾನು ಕೂಡ ಸರ್ಕಾರಕ್ಕೆ ಮನದಟ್ಟಣೆ ಮಾಡಿಕೊಡ್ತೀನಿ ಈವನ್ ನಾನು ಶರಣ್ ಪ್ರಕಾಶ್ ಪಾಟೀಲ್ರಿಗೂ ಕೂಡ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದೀನಿ ಯಾಕಂದರೆ ನನ್ನಗಿಂತಲೂ ಹೆಚ್ಚು ಧ್ವನಿ ಎತ್ತಿರ್ತಕ್ಕಂಥ ಹೋರಾಟಗಾರರು ಈ ವೇದಿಕೆ ವೇದಿಕೆ ವೇದಿಕೆವರೆಗೂ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳಬೇಕಾಗ್ತದೆ ಅವರ ಸ್ವಂತ ಧ್ವನಿಯನ್ನ ಹತ್ತಿಕ್ಕಂಥ ಕೆಲಸ ನಾವು ಯಾರೇ ಸರ್ಕಾರದಲ್ಲಿದ್ದರೂ ಮಾಡಬಾರ್ದು ಇದನ್ನೇನೇ ಮಾಡಿ ಬಿಜಾಪುರ್ಗೆ ಇಂಥ ಒಂದು ಸವಲತ್ತು ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಳ್ಕೊಂಡು ಏನೂ ಇಲ್ಲ ನಾವು ಮಾಡ್ತೀವಿ ಅದು ನಮ್ಮ ಮೂರ್ಖತನ ಒಮ್ಮೆ ಕುರುಡುತನ ಆಗ್ತದೆ ಅದು ಆಗಬಾರ್ದು ಅದನ್ನ ಏನೇ ಆಗಲಿ ಹಿಂದಿಲ್ಲ ನಾಳೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋಣ ನಾವು ನೀವು ಕೂಡಿ ಪ್ರಯತ್ನ ಮಾಡೋಣ ಜನರ ಜೊತೆನೂ ಕೂಡ ತಾವು ಬೆರಗಿದ್ದೀರಿ ಜನರ ಸಹಕಾರ ಕೂಡ ತಮಗಿದೆ ಇವತ್ತು ನನ್ನ ಧ್ವನಿಯನ್ನು ನಿಲ್ಲಿಸ್ಬೋದು ಆದರೆ ಜನರ ಧ್ವನಿಯನ್ನು ಯಾರೂ ನಿಲ್ಲಿಸ್ಲಿಕ್ಕಾಗೋದಿಲ್ಲ ಅದನ್ನು ಎಲ್ಲರೂ ಮನವರಿಕೆ ಮಾಡಿಕೊಂಡು ಒಂದು ಪ್ರಯತ್ನ ಮಾಡಿದರೆ ಖಂಡಿತ ಬಿಜಾಪುರ್ಗೆ ಇಡೀ ಜಿಲ್ಲೆ ಜನರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ಒಂದು ಮಾತು ಕುಲ್ಕರ್ಣಿಯರು ಅಂದರೆ ಎಲ್ಲರೂ ಗಂಡಸ್ರದಾರ ಇಲ್ಲಿ ಗಂಡಸರು ಅಷ್ಟೇ ಶಕ್ತಿ ಇದ್ದಾರೆ ಅದರ ಹೆಂಗಸ್ರಂತರೂ ನಮ್ಗಿಂತ ಹೆಚ್ಚಿನ ಶಕ್ತಿ ಅವರು ಕೂಡ ಹೋರಾಟ ಮಾಡಿದ್ದಾರೆ ಅವರು ಕೂಡ ಧ್ವನಿ ಎತ್ತಿದ್ದಾರೆ ಅವರೆಲ್ಲರೂ ಕೂಡಿ ಪ್ರಯತ್ನ ಮಾಡಿ ಬಿಜಾಪುರ್ಗೆ ಆಗಬೇಕಾದಂಥ ಅವಕಾಶ ನಾವು ಕಳ್ಕೊಳ್ಬಾರ್ದು ಇನ್ನು ಕೇವಲ ಮೂರು ಜಿಲ್ಲೆಗೆ ಮಾತ್ರ ಈ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಆದರೆ ಇಲ್ಲಿವರೆಗೆ ಸರ್ಕಾರ ಇಷ್ಟೆಲ್ಲ ಮೆಡಿಕಲ್ ಕಾಲೇಜ್ಗಳನ್ನು ಮಾಡಿ ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಡಿಕಲ್ ಸೀಟ್ ಇಡೀ ದೇಶದಲ್ಲಿರ್ತಕ್ಕಂಥ ರಾಜ್ಯ ಅದು ಒಂದು ಭೂಷಣ ಅದು ಒಂದು ಜನರಿಗೆ ಸಹಾಯ ಆಗ್ತಕ್ಕಂಥ ಹೋರಾಟ ನಾವು ಹೆಮ್ಮ್ಕೊಂಡಿದ್ದೀರಿ ಇದಕ್ಕೆ ಸಂಪೂರ್ಣ ನನ್ನ ಬೆಂಬಲ ಇದೆ ಸರ್ಕಾರಕ್ಕೂ ಕೂಡ ಮನವರಿಕೆ ಮಾಡಿ ಇಲ್ಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅದು ಆಗದೇ ಇದ್ದರೆ ಈ ಜಿಲ್ಲೆ ಸಂಸದರಲ್ಲಿಯೂ ಕೂಡ ಒಂದು ವಿನಂತಿ ಮಾಡ್ಕೊಳ್ತೀನಿ ನಾನು ಅವರಲ್ಲಿ ಏನು ವಿನಂತಿಯಪ್ಪ ಅಂದ್ರೆ ಅವ್ರು ಯಾವುದೇ ಪಕ್ಷದಲ್ಲಿರಲಿ ಅವ್ರಿಗೊಂದು ಅವಕಾಶ ಇದೆ ಬಿಜಾಪುರಕ್ಕೆ ಸರ್ಕಾರ ಕರ್ನಾಟಕದ ಸರ್ಕಾರ ಮಾಡದೇ ಇದ್ದರೂ ಕೇಂದ್ರ ಸರ್ಕಾರದ ಏಮ್ಸ್ ಮೆಡಿಕಲ್ ಕಾಲೇಜ್ ಆದ್ರೂ ಬಿಜಾಪುರಕ್ಕೆ ತಗೊಂಬರಲಿ ಸಂಸದರು ಅವ್ರಿಗೂ ಕೂಡ ನಾನು ಕೃತಜ್ಞತೆ ಹೇಳ್ತೀನಿ ಸನ್ಮಾನ ಮಾಡ್ತೀನಿ ಅವ್ರು ಮಾಡಿದರೆ ಅವರು ಪ್ರಯತ್ನ ಮಾಡಲಿ ನಾವು ಪ್ರಯತ್ನ ಮಾಡೋಣ ಎಲ್ಲರೂ ಸೇರಿಕೊಂಡು ಈ ಕೆಲಸ ಮಾಡಿದರೆ ಇದು ಬಿಜಾಪುರಕ್ಕೆ ಒಂದು ಅವಿಸ್ಮರಣೀಯ ಕೊಡುಗೆ ಆಗ್ತದೆ ಆ ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ